ನಮಸ್ಕಾರ ಪ್ರಿಯ ವೀಕ್ಷಕರೇ, ತ್ರಿಶ್ Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ಶತ್ರುವನ್ನು ದುಃಖಿತರನ್ನಾಗಿ ಮಾಡುವ ಯಂತ್ರ. ನಿಮ್ಮ ಶತ್ರುಗಳನ್ನು ಯಾವಾಗ ಅವನ ದುಃಖಿತ ದುಃಖನ ಪಡಿಸೋ ಮಂತ್ರ ಯಂತ್ರ ಇದು. ಮಂತ್ರ ಯಂತ್ರ ಎರಡೂ ಇದೆ. ಇದು ಆ ರೀತಿಯಾದಂಥ ಯಂತ್ರ ಮಂತ್ರ. ಈ ಮಂತ್ರ ಯಂತ್ರನ ನೀವು ಯಾವ ರೀತಿಯಾಗಿ ಸಿದ್ಧಿ ಮಾಡ್ಕೋಬೇಕು ಅಂದರೆ, ವೃಶ್ಚಿಕ ಮಾಸದ ಹುಣ್ಣಿಮೆ ದಿನ ನೀವು ಇದನ್ನು ವೃಶ್ಚಿಕ ಮಾಸದ ಹುಣ್ಣಿಮೆ ದಿನ ಈ ಯಂತ್ರನ ನೀವು ಕತ್ತೆಯ ಚರ್ಮದಿಂದ ಬರಿಬೇಕು. ಕತ್ತೆಯ ಚರ್ಮದಿಂದ ಬರಿಬೇಕು. ಯಂತ್ರ ಕೆಳಗೆ ನಿಮ್ಮ ಶತ್ರುವಿನ ತಾಯಿ ಹೆಸರು ಮತ್ತು ನಿಮ್ಮ ಶತ್ರುವಿನ ಹೆಸರು ಬರಿಬೇಕು. ತಾಯಿ ಹೆಸರು ಮತ್ತು ನಿಮ್ಮ ಶತ್ರು ಹೆಸರನ್ನ ಬರಿಬೇಕು. ಬರೆದಾದ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಅದಕ್ಕೆ ಧೂಪ ದೀಪ ಎಲ್ಲ ನೀವು ಹಾಕಬೇಕು ಹಾಕಬೇಕು ಧೂಪ ದೀಪ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಅದಕ್ಕೆ ಮಂತ್ರನ ಜಪ ಮಾಡಬೇಕು. ಜಪ ಮಾಡಿ ನೂರ ಎಂಟು ಬಾರಿ ಜಪ ಮಾಡಬೇಕು. ನೂರ ಎಂಟು ಮಾ ಜಪ ಮಾಡಿದ ಮಂತ್ರನ ನೀವು ಪಠಿಸಬೇಕು. ಈ ಥರ ಮಾಡಿದ ನಂತರ ಈ ಯಂತ್ರ ಮನ್ ಈ ಮಂತ್ರದಲ್ಲಿ ಅಮಕಾಸ್ಯ ಎಂದಿದ್ದ ಎಂದಿರೋ ಸ್ಥಳದಲ್ಲಿ ವೈರಿ ಹೆಸರನ್ನು ಬರಿಬೇಕು. ವೈರಿ ಹೆಸರು ಬರಿಬೇಕು, ವೈರಿ ತಾಯಿ ಹೆಸರು ಬರಿಬೇಕು, ಮತ್ತು ತಾಯಿ ಹೆಸರು ಹೇಳಬೇಕು. ಯಂತ್ರವನ್ನು ನೀವು ಶತ್ರುವಿನ ಮನೆಯ ಒಳಗೆ ಅಥವಾ ಎಲ್ಲಾದರೂ ಅವರ ಅಂಗಳದಲ್ಲಿ ಅಥವಾ ಎಲ್ಲಾದರೂ ದಾರಿನಲ್ಲಿ ಅವರು ಓಡಾಡೋಂಥ ಸ್ಥಳದಲ್ಲಿ ಅದನ್ನು ಹೂತಿ ಹೂ ಹೂಗು ಅದನ್ನು ಹೂತಿಡಬೇಕು. ಅದನ್ನು ಹೂತಿ ಓಡಾಡೋ ಜಾಗದಲ್ಲಾಗಿರ್ಬೋದು, ಮನೇಲಾಗಿರ್ಬೋದು, ಮನೆ ಮುಂದಾಗಿರ್ಬೋದು, ಯಾವ ಸ್ಥಳದನ್ನ ಆಗಿರ್ಬೋದು, ಅದನ್ನು ನೀವು ಅದನ್ನು ಹೂ ಭೂಮಿನಲ್ಲಿ ಹೂತಿಡಬೇಕು. ಹೂತಿಡೋದ್ರಿಂದ ಇದರಿಂದ ನಿಮಗೆ ಶತ್ರುವಿಗೆ ದುಃಖ ಆರಂಭವಾಗುತ್ತೆ. ಅಂದರೆ ದುಃಖ ಅಂದರೆ ಕಷ್ಟಗಳು ಶುರುವಾಗ್ತವೆ. ಕಷ್ಟಗಳು ಅವರಿಗೆ ಶುರುವಾಗಿ ನಾನಾ ವಿಧದ ಕಷ್ಟಗಳು ಪ್ರಾರಂಭವಾಗುತ್ತೆ ಅವರಿಗೆ. ಕೈ ಎತ್ತಲ್ಲ, ಬಾಯಿ ಎತ್ತಲ್ಲ, ಎಲ್ಲೋದ್ರೂ ಕಾಯಿ ಕಾಸು ಕೈಗೂಡೋದಿಲ್ಲ. ಮತ್ತು ಅವರು ಏನು ದುಡ್ಡು ಕಾಸು ಇದ್ದರೆ ತಾನೇ ಅವರು ಏನೇನ ಕೆಲಸ ಮಾಡೋದು. ದುಡ್ಡು ಕಾಸು ಸೇರಲ್ಲ, ಯಾವುದು ಕೈ ಅಂಟೋದಿಲ್ಲ, ಏನು ಮಾಡಬೇಕು ಅಂದರೂ ಅವ್ರಿಗೆ ಕೈ ದಾರಿ ಸಿಕ್ಕೋದಿಲ್ಲ, ಎಲ್ಲ ಶತ್ರುಗಳಾಗ್ತಾರೆ. ಈ ಯಂತ್ರ ಇರೋವರೆಗೂ ಅವ್ರ ಮನೆಯಲ್ಲಿ ನಾನಾ ವಿಧದ ತೊಂದರೆಗಳು ನಡೀತಾ ಇರ್ತವೆ ಪ್ರಿಯ ವೀಕ್ಷಕರೇ. ಈ ಯಂತ್ರನ ತೆಗೆದ ದಿವಸ ಅವ್ರು ಮತ್ತೆ ಚೆನ್ನಾಗಾಗ್ತಾರೆ. ಅಲ್ಲಿವರೆಗೂ ಈ ಯಂತ್ರದ ಪ್ರಭಾವದಿಂದ ಶತ್ರುಗಳು ಈ ನಾನಾ ವಿಧದಲ್ಲಿ ಕಷ್ಟ ಅನುಭವಿಸ್ತಾ ಇರ್ತಾರೆ. ಈ ರೀತಿಯಾಗಿ ನಿಮ್ಮ ಶತ್ರುಗಳಿಗೆ ನೀವು ಬುದ್ಧಿ ಕಲಿಸ್ಬೇಕು ಅಂದರೆ ಈ ರೀತಿ ಮಾಡಬೇಕು. ಯಾಕೆಂದರೆ ಒಳ್ಳೆಯ ನಿಜವಾಗಿರೋವಂಥವ್ರಿಗೆ ನೀವು ನಿಮಗೆ ನಿಜವಾಗಿ ನಿಮಗೆ ಕಷ್ಟ ಕೊಟ್ಟು ಮೋಸ ಮಾಡಿದ್ದಾರೆ ಅಂದವ್ರಿಗೆ ಮಾತ್ರ ಮಾಡಬೇಕು. ಎಲ್ಲಿಲ್ಲ ಸುಮ್ಮ ಸುಮ್ಮನೆ ದ್ವೇಷಕ್ಕೆ, ನಿಮ್ಮ ಹಠಕ್ಕೆ ನೀವು ಇದನ್ನು ದ್ವೇಷಕ್ಕೆ ತೀರಿಸ್ಕೋಬೇಕು ಅಂತ ಮಾಡಿದ್ರೆ ನಿಮಗೆ ತಿರುಗೇಟು. ಯಾವುದೇ ಆಗಲಿ ನ್ಯಾಯ ಧರ್ಮ, ನಿಮ್ಮ ಕಷ್ಟ ಇದ್ದರೆ ನಿಮ್ಮ ಶತ್ರುಗಳಿಗೆ ನೀವು ಅದನ್ನು ಸರಿ ಮಾಡಿಕೊಂಡು ನೀವು ಅವ್ರಿಗೆ ತ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿ. ನಿಮಗೆ ಸುಮ್ಮ ಸುಮ್ಮನೆ ನಿಮ್ಮ ದ್ವೇಷಕ್ಕೆ ಏನೋ ಒಂದು ಯಾವತ್ತೋ ಒಂದು ದಿವಸ ಬೈದ್ಬಿಟ್ರು, ಅದೇ ದ್ವೇಷ ಇಟ್ಕೊಂಡು ಅವ್ರಿಗೆ ಈ ಶಿಕ್ಷೆ ಎಲ್ಲ ಕೊಟ್ರಿ ಮತ್ತು ನಿಮಗೆ ಅದು ಬಿಡ ಬಿಡಂಗಿರೋದಿಲ್ಲ. ಧರ್ಮವಾಗಿದ್ದರೆ ಅತಿ ಶೀಘ್ರದಲ್ಲಿ ನಿಮಗೆ ನಿಮ್ಮ ಕಾರ್ಯ ಜಲ್ದಿ ಶೀಘ್ರವಾಗಿ ನೂರಕ್ಕೆ ನೂರು ಸತ್ಯವಾಗಿ ನಡೀತೈತೆ. ನೀವು ಅಸತ್ಯವಾಗಿ ಇದನ್ನು ಮಾಡೋಕ್ಕೆ ಹೋದ್ರಿ ಅಂದರೆ ಅದು ನಿಮಗೆ ಸ ಕೈ ಸೇರೋದಿಲ್ಲ. ಏನೋ ಅಷ್ಟೋ ಇಷ್ಟೋ ನಡೀದ್ರೂ ಕೂಡ ನಿಮಗೆ ತಿರುಗಿ ಏಟು ಹೊಡಿತೈತೆ. ಯಾಕೆಂದರೆ ಮಂತ್ರ ಯಂತ್ರ ಮಾಡಿದ ಮೇಲೆ ಅವ್ರಿಗೆ ನಡೀತೈತೆ, ಆದರೆ ಅದ್ರ ಏಟುಗಳು ನಿಮಗೆ ಮತ್ತೆ ರಿವರ್ಸ್ ಹೊಡಿತೈತೆ. ಅದರಿಂದ ಅದನ್ನು ಸತ್ಯವಾಗಿ ಮಾಡಿರಿ, ಸತ್ಸತ್ಯ ಬಿಟ್ಟು ಮಾಡೋಕ್ಕೆ ಹೋಗಬೇಡಿ. ಒಳ್ಳೆಯದನ್ನು ಮಾ ಏನೋ ಕೋಪ ತಾಪಗಳಿಗೆಲ್ಲ ಇದು ಮಾಡೋಕ್ಕೆ ಹೋಗಬೇಡಿ. ನಿಮ್ಮನ್ನು ನಾನಾ ವಿಧದಲ್ಲಿ ಕಷ್ಟ ಕೊಟ್ಟಿರೋರ್ಗೆ ಮಾತ್ರ ಮಾಡಿ. ಸುಮ್ಮನೆ ಕೋಪ, ಹೊಟ್ಟೆ ಕಿಚ್ಚು, ದ್ವೇಷಕ್ಕೆ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಇದು ಒಂದು ಹಂತದು ಹಂತ ಯಂತ್ರಗಳು. ಇವೇ ರೀತಿಯಾಗಿ ನೋಡಿ ಜಂಜಾಟಗಳು ನಮಗೆ ಕೊಡೋದು. ಮನುಷ್ಯರು ನಮಗಿನ್ನೇನು ಮೇಕೆ ಕೋಣ ಕಡಿಯೋದಿಲ್ಲ, ಇಂಥದ್ದು ಯಾವುದೋ ಒಂದು ಮನೆಯಲ್ಲಿ ಸೇರಿಸ್ಬಿಡ್ತಾರೆ. ಸೇರಿಸಿದಾಗ ನಮ್ಮ ಮನೆಯಲ್ಲಿ ಪರಿಸ್ಥಿತಿಗಳು ಹಿಂಗಾಗ್ಬಿಡ್ತವೆ. ಅದರಿಂದನೇ ನೋಡಿ ಈ ಕತ್ತೆ ಚರ್ಮ ಇವೆಲ್ಲ ಏನು ಸರಿನಾ, ಇವೆಲ್ಲ ಕೆಟ್ಟದು. ಅದರಿಂದ ಈ ಥರ ಎಲ್ಲ ಮಾಡಿ ಮನೇಲಿ ಇಡೋದ್ರಿಂದ ನಮಗೆ ಬರಬಾರ್ದು ಕಷ್ಟ ಬಂದ್ಬಿಡುತ್ತೆ. ಅದರಿಂದ ಸುಮ್ಮ ಸುಮ್ಮನೆ ಮಾಡೋಕ್ಕೆ ಹೋಗಬೇಡಿ, ದ ನ್ಯಾಯವಾಗಿ ಮಾಡಿ. ನಿಮ್ಗೆ ಮನೆಯಲ್ಲಿ ನಿಮ್ಮ ಮನೆಯೇ ಅವರು ಹಾಳು ಮಾಡಿದರೆ, ನಿಮ್ಮ ಮ ಸಂಸಾರನ ಹಾಳು ಮಾಡಿದರೆ ಇಂಥದಕ್ಕೆ ಮಾತ್ರ ಮಾಡಿ. ಸುಮ್ಮ ಸುಮ್ಮನೆ ಮಾಡಿ ಮಾಡಿ ಇದನ್ನು ಅನ್ಯಾಯಕ್ಕೆ ನೀವು ಗುರಿ ಆಗಬೇಡಿ ಪ್ರಿಯ ವೀಕ್ಷಕರೇ. ಇನ್ನೂ ವಿಧವಾದಂಥ ಯಂತ್ರಗಳು ಮಂತ್ರಗಳು ನಿಮ್ಮ ಜೀವನಕ್ಕೆ ಬೇಕಾಗಿರೋಂಥ, ಸಂಸಾರಕ್ಕೆ ಬೇಕಾಗಿರೋಂಥ, ನಮಗೆ ಬೇಕ ಬಾಳಿ ಬದುಕಬೇಕಾಗಿರೋ ಬೇಕಾಗಿರೋಂಥ ನಿಮಗೆ ನಾನು ಸಿದ್ಧಿನ ಮಾಡಿ ತಿಳಿಸ್ತಾ ಇದ್ದೀನಿ. ನಮ್ಮ ಜೀವನಕ್ಕೆ ಬೇಕಾಗಿರೋಂಥದ್ದನ್ನು ನೀವು ಇದನ್ನು ಮಾಡ್ಕೊಳ್ಳಿ, ನಿಮ್ಮ ಸಂಸಾರನ ಸುರಕ್ಷಿತ ಮಾಡ್ಕೊಳ್ಳಿ. ಬೇರೆಯವ್ರಿಗೆಲ್ಲ ಮಾಡಿ ನೀವು ಪಾಪಕ್ಕೆ ಗುರಿಯಾಗಬೇಡಿ ಪ್ರಿಯ ವೀಕ್ಷಕರೇ. ಇದು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.